जब तक जिंदा रहोगा तेरा ही नाम होगा, जब तक जिंदा रहोगा तेरा ही नाम होगा। अगर इस श्रीकांत गौड़ मरने के बाद उसकी कफन के कपड़े उठा कर देखो, सिर्फ तेरा बलात्कार की नाम रहेगा। ಲೇ ಧರ್ಮ್ಯ, ದಿನಾಲು ಇದೇ ಮಾರ್ಗವಾಗಿ ತಾನೇ ನಿನ್ನ ಹೆಂಡತಿ ಬುತ್ತಿ ತಗೊಂಡು ಹೋಗ್ತಾ ಇರೋದು. ಈ ದಿನ ನಿನ್ನ ಗಂಡನಿಗಾಗಿ ಮೀಸಲವಾಗಿ ಇಟ್ಟಿರುವ ಬುತ್ತಿನ ಈ ಶ್ರೀಕಾಂತ್ ಗೌಡ ಬಿಚ್ಚಿ ತಿನ್ನಾಕ ಬೇಕ. ಬೇಟೆ ಸಿಗ್ಬೇಕಾದ್ರೆ ಬೇಟೆಗಾರ ಕಾಯ್ಲೇಬೇಕಲ್ಲ. ಬಾ ಸಾವಿತ್ರಿ ಬಾ, I am waiting. ಧರ್ಮ್ಯ, ಗೆಳೆಯ ಅಂತ ಬಂದ್ರೆ ಗುಡಿ ಕಟ್ತೀನಿ, ಪ್ರೀತಿ ಅಂತ ಬಂದ್ರೆ ತಾಜ್ ಮಹಲ್ ಕಟ್ತೀನಿ, ಸಂಬಂಧಿಕ ಅಂತ ಬಂದ್ರೆ ಸೇತುವೆ ಕಟ್ತೀನಿ. ಬಟ್ ದುಶ್ಮನ್ ಅಂತ ಏನಾದ್ರೂ ಬಂದ್ರೆ ನನ್ ಮಗನೇ ಸಮಾಧಿ ಕಟ್ತೀನಿ. ಮತ್ತೇನ್ ಸಾವಿತ್ರಿ, ಗಂಡಗ್ ಬುತ್ತಿ ತಗೊಂಡ್ ಹೊಂಟಂಗ್ ಕಾಣಕತ್ತೈತಿ.
ಹೌದ್ರಿ ಗೌಡ್ರ, ನನ್ನ ಗಂಡ ಹೊಲದಾಗ ಕೆಲಸ ಮಾಡಿ ಹೊಟ್ಟೆ ಹಸ್ದಿರ್ಬೇಕ್ರಿ, ಅದಕ್ಕ ಬುತ್ತಿ ತಗೊಂಡ್ ಹೊಂಟೀನ್ರಿ. ನನಗ ದಾರಿ ಬಿಡ್ರಿ.
ದಾರಿ ಬಿಡು ಹಾಗಿದ್ರೆ ನಿಲ್ಸೋ ಕೆಲಸ ಏನಿತ್ತು ಸಾವಿತ್ರಿ?
ಮತ್ತ ಸುಮ್ಮನೆ ಹೋಗ್ತಿರೋ ನಾನು ಯಾಕೆ ತಡ ನಿಲ್ಲಿಸಿದ್ರಿ?
ಇಬ್ರು ಕೂಡಿಸಿ ಕುಂಟಾ ಪಿಲ್ಲೆ ಆಡೋದಿತ್ತ, ಅದಕ್ಕ ತರಿಬಿದ್ದೆ. ಅಲ್ಲ, ಬಡವರ ಮನಿ ಊಟ ಅಂದ್ರ ಬಾಳ ರುಚಿ ಇರ್ತೈತಿ ಅಂತ ಕೇಳ್ಪಟ್ಟೇನಿ. ಅದಕ್ಕ ನಂದು ಸ್ವಲ್ಪ ಹೊಟ್ಟೆ ಹಸಿದಿತ್ತ, ಅದಕ್ಕೆ ಈ ಬುತ್ತಿ ನನಗೆ ಸಿಗ್ತೈತೇನೋ ಅಂತ ಕೇಳಿದೆ.
ಅದಕ್ಕೇನ್ರಿ ಗೌಡ್ರ, ನಾನು ಬುತ್ತಿ ಕಟ್ಟುವಾಗ ಒಂದ್ 4 ರೊಟ್ಟಿ ಹೆಚ್ಚಿಗೆನ ಕಟ್ಟಿನಿ. ನಡ್ರಲ್ಲ ನಮ್ಮ ಹೊಲಕ್ಕ, ನನ್ನ ಗಂಡನ ಜೊತೆ ಸೇರಿ ಇಬ್ರು ಸೇರಿ ಇದೇ ಬುಟ್ಟಿನ ಊಟ ಮಾಡಾಕತ್ತೀರಿ.
ಛೇ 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 ಛೇ, ಅದು ಒಂದು ಬುತ್ತಿ ಗಂಟು ಬಿಚ್ಚಿ ಇಬ್ರು ಕೂಡಿ ಎದರ ಬದ್ರ ಕುಂತ್ ತಿನ್ನೋ ಪದ್ಧತಿ ಹ್ಯಾ ನಮ್ದಲ್ಲ. ಕದ್ದು ಮುಚ್ಚಿನ ತಿನ್ಲಿ, ಇಷ್ಟಪಟ್ಟನ ತಿನ್ಲಿ.
ಒಂದ್ ಬುತ್ತಿ ಒಬ್ನ ತಿನ್ನವನ.
ಗೌಡ್ರ, ದಿನಾಲು ನನ್ನ ಗಂಡ ಊಟ ಮಾಡಿದ್ಮೇಲೆ ರೊಟ್ಟಿ ಉಳಿತಿತ್ತ. ನಮ್ಮ ಹೊಲದಾಗ ಒಂದು ನಾಯಿ ಐತ್ರಿ, ಅದ ಉಳಿದ ರೊಟ್ಟಿನ ನಾಯಿಗೆ ಹಾಕ್ತಿದ್ನಿ. ದಾರ್ಯಾಗ ಹೆಂಗು ನೀವು ಬಂದಿರಿ.
ಅಂದ್ರ ನಾ ನಾಯನ?
ಅಯ್ಯ, ನಾ ಇಲ್ಲ ಹಂಗಂದಿನ್ರಿ.
ಗೊತ್ತಾಕತೆ, ನಾಯನ್ ಅಂತ ಚಪ್ಪರ್ ಸುಳಿ ಮಗ ಅಲ್ಲ. ಏ ಸಾವಿತ್ರಿ, ಬುತ್ತಿ ಅಂದ್ರ ಯಾವ ಬುತ್ತಿ ಅಂತ ತಿಳ್ಕೊಂಡಿ? ಕೈಯಾಗಿ ಹಿಡಿದಿರೋ ಅನ್ನದ ಬುತ್ತಿ ಅಲ್ಲ, ಮೈ ಕೈ ತುಂಬಿಕೊಂಡು ನಿಂತಿರೋ ಈ ನಿನ್ನ ಸೀಲದ ಬುತ್ತಿ.
ಏ ಗೌಡ, ನಾಲಿಗೆನ ಹಿಡಿತದಾಗಿಟ್ಟುಕೊಂಡು ಮಾತನಾಡು. ಈ ವಿಷಯವೇನಾದ್ರೂ ನನ್ನ ಗಂಡ ಮೈದನು ಗೊತ್ತಾದ್ರ ಕೆಡವಿ ನಿನ್ನ ಬಾಯಾಗ ಮೊಳಕಾಲ ತುರುಕಿ ಬಿಡ್ತಾರ, ಎಚ್ಚರ.
ಏ ಹೊಚ್ಚಬೇಕಂಡಿದ್ದೀನಿ, ಬರೀ ಮಾತೆತ್ತಿದ್ರೆ ಸಾಕು ಗಂಡ ಮೈದ್ನ ಗಂಡ ಮೈದ್ನ ಅಂತ. ಏನು ಈ ಊರಾಗ ನಿನ್ನ ಗಂಡ ನಿನ್ನ ಮೈದ್ನ ಅಷ್ಟ ಗಂಡಸರನ? ನಾವೆಲ್ಲ ಏನ 9 ನಂಬರ್. ಏ ಸಾವಿತ್ರಿ, ನಮ್ಮಪ್ಪನು ನನ್ನ ಗಂಡಸಂತ ಹುಟ್ಸ್ಯಾನ, ನಾವು ತೋರ್ಸ್ಬೇಕಲ್ಲ ಗಂಡಸ್ತನ ಅಂದ್ರೆ ಹೆಂಗಿರ್ತೈತಿ ಅಂತ. ಅಲ್ಲ, ಆ ಬಡ ಬಿಕಾರಿ ಮನ್ಯಾಗ ಯಾವ ಸುಖ ಕಾಣಕ್ಕಿದಿ ನೀನು? 5-5 ನಿಮಿಷ ಸಹಕರಿಸಿ ನೋಡು, ಮಾಡಿ ಮನಿ ತಂದು ನಿನ್ನ ಪಾದಕ್ಕಿಡ್ತೀನಿ.
ಅವ್ವಾನವಲ್ಯ ಗೌಡ, ಮಹಡಿ ಮಣಿ ಕೊಡ್ತೀನಿ ಅಂತ ಅವಾಗ ಹೇಳ್ಬಾರ್ದೇನ್ರಿ? ಇಷ್ಟೊತ್ತನ ನ್ಯಾಯ ಯಾಕೆ ಸುಮ್ಮನೆ ಗಂಟ ಹರ್ಕೊಂತಿದ್ನಿ. ಹೋಗ್ಲಿ, ಮಹಡಿ ಮಣಿ ಅಷ್ಟ ಕೊಡ್ತೀರ, ಮತ್ತೇನ್ ಕೊಡ್ತೀರಿ?
ಏನು ಒಂದು 10 ಎಕರೆ ಹೊಲ ಹಚ್ತೀನಿ.
ಅಷ್ಟ?
ಅಲ್ಲ, ಇವನು ಹ್ಞೂ ಅಂದ್ಗಳನ್ನ ಸುಮ್ಮನೆ ಬುಡಕ ಕೈ ಹಾಕಂಗ ಕಾಣಿಸ್ತಾಳಲ್ರಿ ಈಕೆ. ನೋಡು, ನೀನ ನನ್ನ ಕೆಕ್ಕೆ ಅಂದ್ಮೇಲೆ ನಂದೇನೈತಿ? ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನೈತಿ ನೋಡ, ಎಲ್ಲ ನಿನಗ ಕೊಡ್ತಾನ. ನಿಂದೆಲ್ಲ ನಂದ, ನಂದೆಲ್ಲ ನಿಂದ. ಬಾ.
ಏ ಗೌಡ, ನೀನ್ ಇದುವರೆಗೂ ಹೇಳಿಕೊಂಡೆಲ್ಲ ನೀನೆಲ್ಲ ಶ್ರೀಮಂತಿಕೆ. ನನ್ನ ಗಂಡ ಮೆಟ್ಟು ಬಿಟ್ಟ ಹರಕ ಚಪ್ಲಿ ಸಮಾನ. ನನ್ನ ಗಂಡನ ಗಂಡಸ್ತನದ ಬಗ್ಗೆ ಮಾತಾಡಕ್ ಹತ್ತಿಯಲ್ಲ, ನಿನ್ನ ತಂಗಿ ಶಿಲ್ಪಿನ ನನ್ನ ಗಂಡನ ಹತ್ರ ಒಂದ ಒಂದ್ ರಾತ್ರಿ ಕಳಿಸಿಕೊಡ. ಆಮೇಲೆ ಕೇಳು ನನ್ನ ಗಂಡ ಕೊಟ್ಟ ಗಂಡಸ್ತನ ಸುಖ ಹೆಂಗೈತಿ.
ತಪ್ಪಾತ್, ಮಾತಾಡಬಾರ್ದ್ರಿ ಮಂದಿ ಹೆಣ್ಣು ಮಕ್ಕಳ ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದ.
ಮಾತಾಡಿದ್ರ ಮೆಟ್ಟ ಹರಿತೈತಿ.
ಏ ಸಾವಿತ್ರಿ, ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪ. ಹಂಗ ನೀನು ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ತಪ್ಪ. ಇಲ್ಲಿ ಒಟ್ಟ ಫ್ಯಾಮಿಲಿ ಸೆಂಟೆನ್ಸ್ ಆಗ್ಬೇಕು. ಇಲ್ಲೇನಿದ್ರು ನನಗೈತಿ ನಿನಗೈತಿ, ನಿನಗೈತಿ ನನಗೈತಿ. ಕಬಡ್ಡಿ ಆಡಕ್ ಬರ್ತೈತನ?
ಗೌಡ, ಈ ಜಮಖಂಡಿ ಊರಾಗ ಹುಟ್ಟಿದ ಜವಾರಿ ಹೆಣ್ಣು ನಾನು. ಕಡಕ ರೊಟ್ಟಿ ಪುಲ್ಲಿ ಪಂಡೆ ತಿಂದಿರೋ ನನಗ ಕಬಡ್ಡಿನ ಆಡಕ ಬರ್ತೈತಿ, ಖೋ ಖೋ ಆಡಕ್ಕೂ ಬರ್ತೈತಿ, ಹಂಗ ಚಿನ್ಪಾನಿನೂ ಆಡಕ ಬರ್ತೈತಿ. ಚಿನಿ ಎತ್ತಿ ಪನಿ ಹೊಡೆದ್ರ ಸಿಗಬಾರ್ದ ಜಾಗಕ್ಕ ಸಿಗತೈತಿ. ಏ ಗೌಡ, ನಿಂದ ಯಾಕ ಬಾಳ ತಿಂಡಿನ ಕಾಣಿಸ್ತೈತಿ ಬಾಲೆ. ನಿಂದ ಎಷ್ಟೈತಿ ನಾನು ನೋಡೇ ಬಿಡ್ತೀನಿ, ಬಾಲೆ ಬಾ.
ಏ ಸಾವಿತ್ರಿ, ಬಾಳ್ ಹುರುಪೆದ್ರ ನಾ ಎತ್ತಬಹುದ, ಆದ್ರ ನೀ ಎತ್ತಿದ್ರ ಅಷ್ಟೊಂದ್ ಚೆನ್ನಾಗಿ ಕಾಣಿಸಂಗಿಲ್ಲ. ಏನೋ ಒಂಟಿಯಾಗಿ ಸಿಕ್ಕಿದೆ ಅಂತ ಕೇಳಿದೆ. ಕೊಡೋ ಮರ್ಜಿನೂ ನಿನಗಿಲ್ಲ, ಬಿಡೋ ಮರ್ಜಿನೂ ನನಗಿಲ್ಲ. ಇಷ್ಟಪಟ್ಟು ಓಡಿಸೋ ಕುದುರೆಕ್ಕಿಂತ ಕಷ್ಟಪಟ್ಟು ಓಡಿಸೋ ಕುದುರೆ ಒಳಗ ಬಾಳ ಮಜಾ ಇರ್ತೈತಂತ. ಕುದುರೆ ಒಲ್ ಒಲ್ ಅಂತಿರ್ಬೇಕು, ಓಡ್ಸೋ ಸಾರಥಿ ಓಡಿಸ್ತ ನನ್ನ ಹುಮ್ಮಸ್ ಇರ್ಬೇಕು. ಒಮ್ಮೆ ಹತ್ತಬಾರ್ದು ಜಬರಿ ತಗೊಂಡ್ ಹತ್ತಿದ್ರ ಕುದುರೆ ಟಕ್ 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 ಅಂತ ಓಡ್ತಿರ್ಬೇಕು. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೇನೆ, ಕುಸ್ತಿನೂ ಕಲಿಸ್ಕೊಡ್ತೇನೆ. ಚಿನ್ನಪನಿ ಆಡೋದ್ರೊಳಗಂತರು ಎತ್ತಿದ ಕೈ ಮಗಾನ. ಬಾ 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 ಬಾ.
ಅಲ್ಲಿ ಊರಾಗ ಹಿರಿಯಾರ ಕಲ್ ತೊಗೊಂಡ್ ನನಗೆ ಬೆನ್ನ ಐತಾರ, ನಿಮ್ ಗೌಡ ಪೇಲಿ ಕರ್ಕೊಂಬರೋಗತ್ತೇಳಿ.
ಅಲ್ಲಲೇ ಹೊತ್ತು ಗೊತ್ತು ಗೊತ್ತೈತಿಲ್ಲ ನನಗೆ.
ಹಾ, ಎಲ್ಲಿ ಹೊತ್ರಿ? ಯಾರನ್ನಾರು ಕಲೀಲಿ ಹೋಗೋದು ಕೊಲಾರ ನೀವು. ಬರ್ರಿ, ಕರಿಯಾತಾರ ಬರ್ರಿ ನೀವು.
ಇಲ್ಲ, ಒಂದ್ 5 ನಿಮಿಷ ಬಿಟ್ಟು ಬಾ ಹೋಗು.
ಕೈ ಮುಗಿತು ಬರ್ರಿ ಅಂತ ಚಿಲ್ಲರ್ ಬುದ್ಧಿ ನಮಗೆ ಯಾಕ ಉಂಗುರ ಯಾಕ್ರಿ?
ಹೇಳಿ, ಇದನ್ನ ತಗೊಂಡ್ ಒಂದ್ 5 ನಿಮಿಷ ಬಿಟ್ಟು ಬಾ ಹೋಗು.
ಯಾಕೆ ನೀವು ಒಂದು 5 ನಿಮಿಷ ಬಿಟ್ಟು ಬರೋರ್ಲೆ? ನಮ್ಮದು ಕೆಬ್ಬಂದು ಐತೇನ್ರಿ? ಅರೇ ಇಂಥ ಯಾಕೆ ಬೇಕು ನಿಮಗೆ? ಬರ್ರಿ.
ಏ ಹಂಚಕಾದ ದಾಸೆ ಬಿಡ್ಬೇಕು ಹೋಗೋ.
ಭಾಳ ಹಂಚಕದ ದಾಸಿ ಬಿಟ್ರೆ ನಟ್ ನಡ್ಬರ್ಕ ಸಿಗ್ತೈತೆ ನೀವು.
ಏ ಸಿಳಿದ್ರ ನಾನ್ ಸಿಳದತ್ಲ, ನೀ ಹೋಗ.
ಅಲ್ಲ, ನೀವು ಮನಸ್ಸು ಮಾಡ್ರಿ ಬ್ಯಾರೆ ದೇಶ ತರ್ಸೋನ್ ಬರ್ರಿ ವಿಮಾನದಾಗ.
ಏ ಗೌರ್ಯ, ದುಡ್ಡು ಕೊಟ್ಟು ಖರೀದಿ ಮಾಡ್ಬೇಕಾದ್ರೆ ಇದ್ರ 10 ಪಟ್ಟು ಖರೀದಿ ಮಾಡ್ತಿದ್ನೆ. ಆದ್ರ ನನಗಿದ್ದ ಬೇಕು.
ಆಕಿ ಗಂಡ ಗೊತ್ತಾತರ ಹಿಡ್ಕೊಂಡು ಗುಮ್ಮತಾನ.
ಗುಮ್ಮಿದ್ರ ಗುಮ್ಮಲೆ, ಒಟ್ಟು ನನಗಿದ ಬೇಕು.
ಮತ್ತ ನೀ ಇಟ್ಟು ಬರ್ಗೆಟ್ಟದೇನೋ ನನಗಾರ ಏನು ಗೊತ್ತಪ್ಪ. ಹೊಟ್ಟೆ ಅದ ಬೇಕನ್ರಿ.
ಹಾ,
ಒಂದ್ ಕೆಲಸ ಮಾಡ್ರಿ ಈಗ, ಅಲ್ಲಿ ಹೊಲ ನಮ್ಮ ದನದ ಮನಿ ಐತಿರ್ಲೆ, ಅಲ್ಲೇ ಅಟ್ ಅಡಗೋಳು ಸರಿಸಿ ಅಲ್ಲಿ ಅಡಗೋ ಕಾಲ ಕುಂದ್ರಿ ಅಲ್ಲೇ.
ಎಲ್ಲಿ
ಹೌದ್ರಿ, ಜಾಗ ಇಲ್ಲ. ಮತ್ತೆ ಹಿರಿಯರ ಒಂದು ಮಾತು ಹೇಳ್ಯಾರ, ಹೊತ್ತು ಬಂದ್ರೆ ಕತ್ತಿ ಕಾಲು ಹಿಡಿಬೇಕತ್ತ.
ಆಡಿನ ಕಾಲ್ನಾಗ
ಹಾ, ಅಲ್ಲೇ ಕುಂದ್ರಿ, ಕರ್ಕೊಂಬರ್ತನ ಹೋರ್ನ.
ಗೌರ್ಯ, ಒಂದ್ ವೇಳೆ ಈ ಕಳಗಿನ ತಂದು ನಮ್ಮ ದಡ್ಡ್ಯಾಗ ಕಟ್ಲಿಕ್ಕಂದ್ರ ನನ್ನ ಕೈಯಾಗ ಸಿಕ್ಕ ನೀ ಕಟ್ತಿ ಮಗನ.
ಅಕಸ್ಮಾತ್ ಇದನ್ನ ತಂದು ನಾ ಅಲ್ಲಿ ಕಟ್ಟಿನ ಅಂದ್ರೆ ನನ್ನ ಕೈಯಾಗ ಸಿಕ್ಕ ನಾ ಅನ್ನಂಗಿಲ್ರಿ ಅದನ್ನ. ನೀವು ಹೋರ್ರಿ, ನೀವು ನೋಡಕ್ಕೆ ಹೋರ್ರಿ.
ಏ ಸುಬ್ಬಿ, ಅಲ್ಲೇನ್ ನೋಡ್ತಿ? ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ. ಅವ್ವ ಮೂಗು ಮುರಿತಾಳ. ಬಾಳ ಮೂಗು ಮುರಿಬೇಡ, ಮೂಗುಬಟ್ಟ ಬುರ್ದು ಕೆಳಗೆ ಬಿದ್ದಿತ್ತ. ಇವತ್ತು ಗೌರ್ಯ ಬಂದಾನ, ಇವತ್ತು ನಿನ್ನ ಟೈಮ್ ಸರಿಯಾಗೈತೆ. ಇನ್ನೊಂದ್ಸರ ಸಿಕ್ಕ ನೋಡ್ಬೇಕಾರ ಪೌಂಕ್ ಅನಿಸ್ತಾನ,
ಏನ್ ಅನಸ್ತ್ರಿ?
ಪೌಂಕ್ ಅನಿಸ್ತಾನ.
ಬೊಂಗ್ ಅನಸ್ತ್ರಿ.
ತಮ್ಮ, ಸರಿಯಾದ ಸಮಯಕ್ಕೆ ಬಂದು ನೀ ನನ್ನ ಮಾನ ಪ್ರಾಣ ಕಾಪಾಡಿದ್ಯಪ್ಪ. ಈ ನಿನ್ನ ಉಪಕಾರನ ನಾನು ಎಂದಿಗೂ ಮರೆಯುವುದಿಲ್ಲ.
ಹಾಗೇನಿಲ್ಲಮ್ಮ, ಪ್ರತಿಯೊಂದು ಮನುಷ್ಯ ಮಾಡುವ ಕರ್ತವ್ಯ ಇದು. ಅದು ಅಲ್ಲದೆ ನೀನು ಬಂದ ಕ್ಷಣ ನನಗೆ ಬಾಯಿ ತುಂಬ ತಮ್ಮ ಎಂದು ಕರೆದಿಯಲ್ಲ, ಅಷ್ಟೇ ಸಾಕಮ್ಮ. ಯಾಕಂದ್ರೆ ಯಾವ ವಿಷಯ ಯಾರ ಮುಂದೆ ಹೇಳಬಾರ್ದಂತ ಇಲ್ಲಿವರೆಗೆ ನಾನು ಬಚ್ಚಿಟ್ಟಿದ್ದೆವು, ಅದೇ ವಿಷಯ ಇವತ್ತು ನಿನ್ನ ಮುಂದೆ ಹೇಳಬೇಕಂತ ಇಚ್ಛೆ ಆಗಿದೆಯಮ್ಮ.
ಏನಪ್ಪ ಅದು?
ಖಂಡಿತ ಹೇಳ್ತೀನಮ್ಮ. ನೀನು ತಿಳಿದುಕೊಂಡ ಹಾಗೆ, ಸಮಾಜ ತಿಳಿದುಕೊಂಡ ಹಾಗೆ ನಾನು ಶ್ರೀಕಾಂತ್ ಗೌಡನ ಮನೆಯಲ್ಲಿ ಒಬ್ಬ ಜೀತದ ಹಾಳಾಗಿ ದುಡಿತಾ ಇದ್ದೀನಿ ನಿಜ. ಆದ್ರೆ ನನ್ನ ಮನೆತನ ಮೇಲೆ ಅನ್ಯಾಯವನ್ನು ಮಾಡಿದ್ದು ನೆನಪಿಸಿಕೊಂಡ್ರೆ ಹೊಟ್ಟೆಯಲ್ಲಿ ದಗದಗ ಉರಿತಾ ಇದೆಯಮ್ಮ. ಹೌದಮ್ಮ, ಹೌದು. 25 ವರ್ಷದ ಹಿಂದೆ, 25 ವರ್ಷದ ಹಿಂದೆ ನನ್ನ ತಂದೆ ತಾಯಿಯನ್ನು ಕೊಂದು ಹಾಕಿದ ಪಾಪಿ ಅಮ್ಮ ಅವನು. ಅಷ್ಟೇ ಅಲ್ಲ, ಅದನ್ನು ಕೇಳಲು ನನ್ನ ಅಕ್ಕ ಶ್ರೀಕಾಂತಗೌಡನ ಮನೆಗೆ ಹೋದಾಗ ನನ್ನ ಅಕ್ಕನ ಕೂಡ ಶೀಲಹರಣ ಮಾಡಿ ಕೊಂದು ಹಾಕಿದ ಕಟುಕನಮ್ಮ. ಹೌದಮ್ಮ, ಆವತ್ತು ನಾನು ಚಿಕ್ಕವನಿದ್ದೆ. ಆವತ್ತೇ ಗ್ರಾಮನ ಬಿಟ್ಟು ದೂರ ಹೊರಟೋದೆ ಅಮ್ಮ, ದೂರ ಹೊರಟೋದೆ. ಮತ್ತೆ ಗ್ರಾಮಕ್ಕೆ ಬಂದ ಮೇಲೆ ಗೊತ್ತಾಯ್ತು ಶ್ರೀಕಾಂತಗೌಡನ ಮನೆ ಇದೆ ಎಂದು. ಸತ್ತ ಹೋದ ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಹೇಗಾದ್ರೂ ಮಾಡಿ ಶ್ರೀಕಾಂತ ಗೌಡನ ಕೊಲೆ ಮಾಡಬೇಕಂತ ಮತ್ತೆ ಗ್ರಾಮಕ್ಕೆ ಬಂದೆ. ಆದ್ರೆ ಇಲ್ಲಿ ನಡೆದಿದ್ದೇ ಬೇರೆ. ತುತ್ತು ಕೂಳಿಗಾಗಿ ಗೇನ ಬಟ್ಟಿಗಾಗಿ ಶ್ರೀಕಾಂತ ಗೌಡನ ಮನೆಯಲ್ಲಿ ಜೀತದಾಳಾಗಿ ದುಡಿತಾ ಇದ್ದೀನಮ್ಮ.
ನೋಡಮ್ಮ, ಹೋಗ್ಲಿ ಬಿಡು. ನನ್ನ ಹೊಟ್ಟೆ ಸಂಕಟಕ್ಕೋಸ್ಕರ ನಿನ್ನ ಮುಂದೆ ಏನೇನೋ ಹೇಳ್ತಾ ಇದ್ದೀನಿ ತಾಯಿ. ದಯವಿಟ್ಟು ಈ ವಿಷಯ ನನ್ನ ನಿನ್ನೆ ಬಿಟ್ಟು ಮತ್ತೆ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಾಗೋದು ಬೇಡ. ನೀನು ಯಾರಿಗೂ ಹೇಳಲ್ಲ ಅಂತ ನನಗೆ ಮಾತು ಕೊಡಮ್ಮ.
ಆಯ್ತು ತಮ್ಮ, ನೀನು ಹೇಳಿದಂತೆ ಆಗ್ಲಿ.
ಸರಿ ಅಮ್ಮ. ನೋಡು, ಪ್ರತಿಯೊಂದು ಮನುಷ್ಯನಿಗೆ ಕಾಲ ಅವಕಾಶ ಅಂತ ಇರ್ತದೆ. ಆ ಸಮಯ ಬಂದಾಗ ವಿಷಯ ಖಂಡಿತ ನಾನೇ ಹೇಳ್ತೀನಿ. ನಡಿ, ನಾನು ನಿಮ್ಮ ತೋಟದ ಕಡೆ ಹೋಗ್ತಾ ಇದ್ದೀನಿ, ಹಾಗೆ ನೀನು ಕಳಿಸಿ ಹೋಗ್ತೀನಿ.
ಆಯ್ತು ಬಾರಪ್ಪ.